నువ్వు కందాయం కట్టుకుని గుమ్మ ఉండిపో, ఒడెవడు వస్తాడు రా నీ మెంబరు.
ಈ ಚರಂಡಿ ವ್ಯವಸ್ಥೆ ಸರಿಯಾಗಿ ಮಾಡಿಸಿಲ್ಲ.
ಮಾಡಿಲ್ಲ.
ఏం తొందరలు ఏం లేవు, అన్నీ బాగున్నాయి. లైటింగ్, నీళ్ళ వ్యవస్థ సూపర్గా ఉన్నాయి.
నీళ్ళు, తాగేకి నీళ్ళ, ರೋಡು, ಬಸ್ಸು,
రోడ్డు కూడా బొంబడుగా ఉంది సార్.
ಸರ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಶಾಲೆಗೆ ಚೆನ್ನಾಗಿದೆ, ಚೆನ್ನಾಗಿದೆ
ನಾವಿನ್ನು ಬೇರೆ ಇದರಲ್ಲಿಂದೆಲ್ಲ ಮಾಡೋಕ್ಕಾಗಲ್ಲ ಸರ್.
ಸರ್. ಸರ್, ಗ್ರಾಮ ಪಂಚಾಯತಿ ಸದಸ್ಯನ ಮೇಲೆ ತುಂಬ ಇದೆ ಸರ್.
ಈಚೆ ಹಾಂ, ಅದೇ ಈ ಮೂಲಭೂತ ಸೌಕರ್ಯಗಳು ನಾವು ಪಂಚಾಯತಿ ಕಡೆಯಿಂದ ಏನು ಬರುತ್ತೋ ಅದನ್ನೆಲ್ಲ ನಾವು 100ಕ್ಕೆ 100ರಷ್ಟು ಯೂಸ್ ಮಾಡ್ತಾಯಿದ್ದೀವಿ ಸರ್.
ಹಾಂ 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 ಎಲ್ರಿಗೂ ನಮಸ್ತೆ. Moodalakirana ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ನಾವೊಂದು ವಿಶೇಷ ವರದಿಗಳ ಬೆನ್ನತ್ತೋಣ ಅಂತ ಒಂದು ಕಾರ್ಯಕ್ರಮ ರೂಪಣೆ ಮಾಡಿಕೊಂಡಿದ್ದೀನಿ. ಕಾರ್ಯಕ್ರಮ ಹೇಗಿರುತ್ತೆ, ಪ್ರತಿ ಅಲ್ಲಿಯ ವಾತಾವರಣ, ಅಲ್ಲಿಯ ಅಭಿವೃದ್ಧಿ ಕೆಲಸಗಳು, ಗ್ರಾಮ ಪಂಚಾಯತಿ ಸದಸ್ಯನ ವಿಚಾರ, ಗ್ರಾಮ ಪಂಚಾಯತಿ ಸದಸ್ಯ ಚುನಾಯಿತನಾದ ಮೇಲೆ ಆ ಗ್ರಾಮಕ್ಕೆ ಮಾಡಿರುವ ಕೆಲಸಗಳು, ಅದೇ ರೀತಿ ಅಲ್ಲಿನ ವ್ಯವಸ್ಥೆಗಳು, ಇದನ್ನೆಲ್ಲವೂ ಒಳಗೊಂಡಂತೆ ಆ ಗ್ರಾಮದ ಸ್ವಚ್ಛತೆ, ಅಂಗನವಾಡಿ, ಶಾಲೆ, ಆಸ್ಪತ್ರೆ ಮುಂತಾದ ಮಾಹಿತಿಗಳನ್ನು ನಿಮ್ಮ ಮುಂದೆ ತರಲು Moodalakirana ಒಂದು ಪ್ರಯತ್ನ ಮಾಡ್ತಿದೆ. ಇದರ ಸಲುವಾಗಿ ಪ್ರತಿ ಗ್ರಾಮದ ಒಂದು ಸುಂದರ ಪಕ್ಷಿ ನೋಟದ ವಿಡಿಯೋ ಜೊತೆಗೆ ಅಲ್ಲಿನ ಸಂಪೂರ್ಣ ಮಾಹಿತಿಯನ್ನು ಕೊಡೋದಕ್ಕೆ ನಿಮಗಾಗಿ ಒಂದು ಪ್ರಯತ್ನ ಮಾಡ್ತಿದೆ. ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಗ್ರಾಮ ಪಂಚಾಯತಿ ಸದಸ್ಯನ ಜವಾಬ್ದಾರಿ ಹೆಚ್ಚಿಸೋಣ. ಸುಧಾಕರ್ ಸರ್, ನಾವು ಒಂದು ವಿಶೇಷವಾದಂತಹ Moodalakirana ದ ಒಂದು ಪ್ರಯತ್ನ ಇದು.
Okay sir.
ಏನಪ್ಪ ಅಂದರೆ, ಗ್ರಾಮಗಳಲ್ಲಿ ಹೇಗಿದೆ ವಾತಾವರಣ, ಹೇಗಿದೆ ಶಾಲೆ, ಹೇಗಿದೆ ಚರಂಡಿಗಳು, ಹೇಗಿದೆ ಅಭಿವೃದ್ಧಿ, ಹೇಗಿದೆ, ಏನಾಗಬೇಕಾಗಿದೆ, ಏನು ಮೈನಸ್ ಇದೆ, ಏನು ಪ್ಲಸ್ ಇದೆ, ಇದನ್ನೆಲ್ಲ ಒಳಗೊಂಡಂತೆ ಗ್ರಾಮ ಪಂಚಾಯತಿ ಸದಸ್ಯನ ಮೇಲೆ ಒಂದು ಒಳ್ಳೆ ಜವಾಬ್ದಾರಿ ಇರುತ್ತೆ. ಅಂದರೆ ಪಂಚಾಯತಿ ಸದಸ್ಯರಾದ ಮೇಲೆ ಆ ಊರಿನ ಸಕಲ
ಹೌದು
ಸೌಲಭ್ಯಗಳನ್ನು, ಅಭಿವೃದ್ಧಿಗಳನ್ನು ಕೊಡುವ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ, ಹೌದಲ್ಲ ಸರ್?
ಹೌದು. ಹೌದು ಸರ್.
ನಿಮಗೆ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಮಾಡುತ್ತಾ ಸರ್, ಬ್ಯಾಟ್ನೂರು, ಚೆನ್ನಾಪುರ ಮತ್ತು ಬ್ಯಾಟ್ನೂರು ಇವೆರಡಕ್ಕೂ ಗ್ರಾಮ ಪಂಚಾಯತಿ ಸದಸ್ಯರ ಪತಿಯಾಗಿ ನೀವು ಬೆಂಬಲವಾಗಿದ್ದೀರಾ.
ಬಟ್ ಹೌದು ಸರ್.
ನೀವು ಅಧಿಕಾರ ವಹಿಸ್ಕೊಂಡು ಎಷ್ಟು ದಿನ ಆಯ್ತು ಸರ್? ಎಲೆಕ್ಷನ್ ಆಗಿ ನಿಮ್ಮ ಪಂಚಾಯತಿ ಸದಸ್ಯರಾಗಿ ಎಷ್ಟು ವರ್ಷಗಳಾಯ್ತು ಸರ್ ಇದುವರೆಗೂ?
ಹಾಂ ಸರ್, ಆಯಿತು, ಏನು 3-4 ವರ್ಷ, ಇನ್ನೆರಡು ತಿಂಗಳು ಆದಮೇಲೆ 4 ವರ್ಷ ಆಯ್ತಲ್ಲ. ಹಾಂ,
ಮಿನಿಮಮ್ 4 ವರ್ಷ ತುಂಬ್ತಾ ಇದೆ.
ಹೌದು ಹೌದು ಸರ್.
4 ವರ್ಷದಲ್ಲಿ ನಿಮ್ಮ ಪ್ರೋಗ್ರೆಸ್, ನಿಮ್ಮ ಊರಿಗೆ ನೀವು ಏನೇನು ತಂದಿದ್ದೀರಾ, ಏನೇನು ಮಾಡಿದ್ದೀರಾ, ಏನು ಆಗಬೇಕಾಗಿದೆ, ಏನೇನು ಫೈಟ್ ಮಾಡಿದ್ದೀರಾ, ಇನ್ನು ಏನು ಆಗಬೇಕಾಗಿದೆ ಊರಲ್ಲಿ? ನೀವು ಈಗ ಗ್ರಾಮದಲ್ಲಿ ನಾನೆಲ್ಲ ನೋಡಿದೆ, ಶಾಲೆ ವಾತಾವರಣ ಚೆನ್ನಾಗಿದೆ, ನೀರಿನ ವ್ಯವಸ್ಥೆ ಚೆನ್ನಾಗಿದೆ.
ಹಾಂ,
ಬಟ್ ಅಲ್ಲಿ
ಹೌದು.
ಚೆನ್ನಾಪುರದಲ್ಲಿ ಕಾಲುವೆಗಳ ಕೊರತೆ ಇದೆ ಸರ್.
ಹಾಂ
ಚರಂಡಿಗಳ ಈ ಇರೋ 9 ಮನೆಗೆ ಚರಂಡಿ ವ್ಯವಸ್ಥೆ ಸರಿಯಿಲ್ಲ.
ಹಾಂ,
ಯಾಕೆಂದರೆ ಚರಂಡಿ ಸುಮಾರು ವರ್ಷಗಳಾಗಿದೆ ಅದನ್ನು ಕ್ಲೀನ್ ಮಾಡಿ, ಅಂದರೆ ಇದು ಗಿಡ ಗಂಟೆಗಳೆಲ್ಲ ಬೆಳೆಸ್ಕೊಂಡಿದೆ.
ಹೌದು ಹೌದು.
ನೀವು ಬಂದ ಮೇಲೆ ಏನೇನು ಮಾಡ್ತೀರಿ ಸರ್ ನಿಮ್ಮ ಪ್ರೋಗ್ರೆಸ್?
ಹಾಂ ಹಾಂ ಸರ್, ಅದೇ ಸರ್, ಅದೇ ಚರಂಡಿಗಳು ಸ್ವಚ್ಛ, ಇವು ನಾವು ಗ್ರಾಮ ಪಂಚಾಯತಿಯಿಂದ ಏನು ಮಾಡ್ಬೋದು ಅಷ್ಟು ಕೆಲಸನ ಮಾಡ್ತಾ ಇದ್ದೀವಿ ನಾವಿನ್ನು ಬೇರೆ ಇದರಲ್ಲಿಂದೆಲ್ಲ ಮಾಡೋಕ್ಕಾಗಲ್ಲ ಸರ್.
ಹಾಂ ಸರ್, ಸರ್ ಗ್ರಾಮ ಪಂಚಾಯತಿ ಸದಸ್ಯನ ಮೇಲೆ ತುಂಬ ಇದೆ ಸರ್.
ಈ ಹಾಂ, ಅದೇ ಈ ಮೂಲಭೂತ ಸೌಕರ್ಯಗಳು ನಾವು ಪಂಚಾಯತಿ ಕಡೆಯಿಂದ ಏನು ಬರುತ್ತೋ ಅದನ್ನೆಲ್ಲ ನಾವು 100ಕ್ಕೆ 100ರಷ್ಟು ಯೂಸ್ ಮಾಡ್ತಾಯಿದ್ದೀವಿ ಸರ್.
ಹಾಂ ಹಾಂ ಹಾಂ
ಇದು ಅಷ್ಟು ಮಾತ್ರ ಮಾಡ್ತಾಯಿದ್ದೀವಿ.
ಅಲ್ಲ, ನಿಮ್ಮ ಹೊಸ ಈಗ 4 ವರ್ಷದಲ್ಲಿ ನೀವು ನಿಮ್ಮ ಊರಿಗೆ ಕೊಟ್ಟಂತಹ ಕೊಡುಗೆಗಳು ಏನಿದೆ, ಏನು ತಂದಿದ್ದೀರಾ ಅಂತ ಅದನ್ನು ನಮ್ಮ ಜೊತೆ ಹಂಚ್ಕೋಬೇಕು ಅಂತ.
ಹಾಂ ಹಾಂ ಹಾಂ, ಅದೇ ಇವಾಗ ಪಂಚಾಯತಿ ಕಡೆಯಿಂದ ಲೈಟ್ಸ್ ಹಾಕಿದ್ದೀವಿ, ಚರಂಡಿ ಕ್ಲೀನ್ ಮಾಡಿಸ್ತೀವಿ.
ಹಾಂ, ಅಲ್ಲ ಈಗ ನಿಮ್ಮ 4 ವರ್ಷದಲ್ಲಿ ಮಾಡಿದಂತಹ ಕಾರ್ಯಕ್ರಮಗಳ ಬಗ್ಗೆ ತಿಳಿಸಿ ಅಂತ.
ಹಾಂ ಹಾಂ ಹಾಂ, ಅದೇ ಡ್ರೈನೇಜು ಅವಶ್ಯಕತೆ ಇರೋ ಕಡೆ ಡ್ರೈನೇಜನ್ನು ಮಾಡಿಸಿದ್ದೀವಿ.
ಈ 4 ವರ್ಷದಲ್ಲಿ ಹಾಂ
ಮತ್ತು ಕೆರೆ ಕಟ್ಟೆ ದುರಸ್ತಿ ನರೇಗಾ ಕಾಮಗಾರಿದಡಿ ಅದನ್ನೇ ಯಾವುದಾದ್ರೂ ಮಾಡಿಸಿರ್ತೀವಿ ಸರ್. ಆಗೋದಿಲ್ಲ ಮಾಡಿಸಿರ್ತೀವಿ.
ಮಾಡಿಸಿದ್ದೀರಾ? ಹಾಂ,
ಇನ್ನು ಹಾಂ ಅಷ್ಟು ಮಾತ್ರ ಸರ್. ಇನ್ನು
ಅಲ್ಲ, ಗ್ರಾಮ ಸಭೆಗಳು ನಡೆದಿದೆಯಾ ನಿಮ್ಮೂರಲ್ಲಿ?
ಹ್ಞೂ ಹ್ಞೂ ನಡೀತಾ ಇರುತ್ತೆ.
ಇದೆಯಾ? ನಡೆದಿದೆ ಸರ್. ಎಷ್ಟು ಗ್ರಾಮ ಸಭೆಗಳು ನಡೆದಿದೆ ಅಂದರೆ ಗ್ರಾಮ
ಹೌದು ಸರ್, ಹೌದು. ನಾವು ಬಂದಾಗಿಂದ ಒಂದು ಮೂರು ನಡೆದಿರ್ಬೋದು ಸರ್.
ಸರ್, ಜನನ ಮತ್ತು ಮರಣಗಳ ಅಂದರೆ ನೋಂದಣಿ ಮಾಡಿಸಿದ್ದೀರಾ?
ಹ್ಞೂ ಮಾಡ್ತೀವಿ ಇವಾಗ ಇಷ್ಟು ದಿನ ಅಲ್ಲ, ನಮ್ಮ ಕಡೆ ನೀವು ಬೇಜಾನು ಮಾಡಿಸಿದ್ವಿ ಸರ್ ನಾವು.
ಅಲ್ಲಲ್ಲ, ನೀವು ನಿಮ್ಮ ಕಡೆಯಿಂದ ನೀವು ಮಾಡಿಸಿದ್ದೀರಾ? ಅಲ್ಲ, ನೀವು ಕರ್ಕೊಂಡು ಹೋಗಿ ಮನೆಯವ್ರನ್ನ ಮಾಡಿಸಿದ್ದೀರಾ?
ಓ ಹೌದು ಸರ್, ಮಾಡಿಸಿದ್ದೀವಿ. ರೆವೆನ್ಯೂ ಇದಕ್ಕೆ ಮುಂಚೆ ಒಂದು 6 ತಿಂಗಳಿಂದ 3 ತಿಂಗಳಿಂದ ಪಂಚಾಯತಿ ಇವರು ಸೆಕ್ರೆಟ್ರಿಗೆ ಬಂತು ಆ ಪವರ್ಸು.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಮೊದಲು ರೆವೆನ್ಯೂಗಿತ್ತಲ್ಲ ಸರ್, ಆ ರೆವೆನ್ಯೂಗಿದ್ದಾಗಿಂದ ನಾವು ಸೆಕ್ರೆಟ್ರಿ ಸಾಹೇಬ್ರ ಹತ್ರ ಹೋಗ್ಬಿಟ್ಟು ರೆವೆನ್ಯೂದ್ರಲ್ಲಿ ಮಾಡಿಸ್ಕೊಟ್ಟಿದ್ದೀವಿ ಸರ್.
ಹ್ಞೂ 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 ಮಾಡಿಸಿದ್ದೀರಾ?
ನಾವು ಆದವ್ರದಾಗೆ ಆ ರೆವೆನ್ಯೂ ಕಡೆಯಿಂದ ಇದು ಜನನ ಮರಣವೂ ಆಗ್ಬೋದು, ಮತ್ತು ಇಲ್ಲಾಂದರೆ ಅವ್ರಿಗೆ ಪೆನ್ಷನ್ ವ್ಯವಸ್ಥೆದು ಅದು ಇದು ಮಾಡಿಸ್ಕೊಟ್ಟಿವಿ ಸರ್ ನಾವು ಮಾರ್ಗ.
ಹಾಂ, ಮಾಡಿಸಿ ನಿಮ್ಮ ಗಮನಕ್ಕೆ ಬಂದಿರೋದು ಮಾಡಿಸಿದ್ದೀರಾ, ನಿಮ್ಮವರು ಬಂದಿರೋದು ಮಾಡಿಸಿದ್ದೀರಾ.
ಹ್ಞೂ ಸರ್, ಹ್ಞೂ ಸರ್, ಮಾಡಿಸಿದ್ದೀವಿ ಸರ್.
ಸರ್, ಚರಂಡಿ ವ್ಯವಸ್ಥೆ ಪರಿಪೂರ್ಣವಾಗಿ ನಿಮ್ಮ ಆತ್ಮಸಾಕ್ಷಿಯಾಗಿ ಮಾಡಿಸಿದ್ದೀರಾ?
ಸರ್ ಎಲ್ಲ ಕಡೆನೂ ಮಾಡಿಸಿದ್ದೀವಿ ಸರ್.
ಅಲ್ಲ ನೋಡಿ, ಚೆನ್ನಾಪುರ ಆಗಿಲ್ಲ, ಕೆಲವು ಕಡೆ ಚರಂಡಿಗಳು ನೋಡಿದೆ ನಾನು, ತುಂಬಿಟ್ಟಿರೋದು ತುಂಬಿಟ್ಟಿದ್ದೆ, ಮಾಡಿಲ್ಲ.
ಹಾಂ, ಅದೇ ಆ ಕಡೆ ತುಂಬಿಟ್ಟಿರೋದು, ಕೆಲವು ತುಂಬಿಟ್ಟಿರೋ ಇದಾವೆ ಸರ್, ಅದನ್ನು ಮಾಡಿಸ್ತೀವಿ ಸರ್, ಮಾಡಿಸ್ತೀವಿ ಸರ್.
ಈಗ ಕೆಲವು ಅಂದರೆ ಆಸ್ತಿಗಳು ಒತ್ತುವರಿ ಮಾಡ್ಕೊಂಡಿರೋವಂಥದ್ದು, ರಸ್ತೆ ಒತ್ತುವರಿ ಮಾಡ್ಕೊಂಡಿರೋವಂಥದ್ದು, ಬೇರೆ ಬೇರೆ ಆಸ್ತಿಗಳು ಒತ್ತುವರಿ ಮಾಡ್ಕೊಂಡಿರೋವಂಥ ಊರುಗಳಲ್ಲಿ ಅದನ್ನೆಲ್ಲ ತೆರವು ಮಾಡಿಸಿದ್ದೀರಾ?
ಹಾಂ, ಹ್ಞೂ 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 ಇಲ್ಲ, ಅದ್ರ ಬಗ್ಗೆ ಎಲ್ಲ ಸರ್ ಇವರು ರೆವೆನ್ಯೂ ಅವರು ಸೆಕ್ರೆಟ್ರಿ ಸರ್ ಅವರೆಲ್ಲ ಮೊನ್ನೆ ಎಲ್ಲ ಏನೋ GP fencing ಎಲ್ಲ ಅಲ್ಲ, ನಾವು ಅವ್ರ ಗಮನಕ್ಕೆ ತಗೊಂಡು ಹೋಗ್ತಾ ಇರ್ತೀವಿ ಸರ್, ಅಷ್ಟೇ.
ಅಲ್ಲ ಅಲ್ಲ, ನಿಮ್ಮ ಜವಾಬ್ದಾರಿ ಇದೆ ಸರ್, ಕೈ ಬಿಡಿ. ತೊಗೊಂಡೋಗ್ತಾ ಇದ್ದೀರಾ.
ನಾವು ಅವ್ರು ತಗೊಂಡು ಹೋಗ್ತಾ ಇರ್ತೀವಿ ಅಷ್ಟೇ.
ಹಾಂ.
ಇನ್ನು ಅದು ಮಾಡೋದು ಅಷ್ಟು ಇದು ನಮ್ಗೆ ಇರೋದಿಲ್ಲ. ನಾವು ಹೇಳ್ತಾ ಇರ್ತೀವಿ, ನಮ್ಮ ಆ ಜವಾಬ್ದಾರಿ ಆ ಅಧಿಕಾರಿಗಳ ಜೊತೆ ಹೇಳಿರ್ತೀವಿ ಒಂದೆರಡು ಸರಿ ಹೇಳಿ
ಸರ್, ವಿದ್ಯುತ್ ದೀಪದ ಬಗ್ಗೆ ಹೆಂಗೆ ಹೇಳ್ತಾರೆ? LED light ಈಗ ಹೊಸ ಹೊಸ ಲೈಟ್ಗಳು ಬಂದಿದೆ, ಅದೆಲ್ಲ ಹಾಕ್ಸಿದ್ದೀರಾ ಸರ್?
ಸರ್.
ಹಾಕ್ಸಿದ್ರಿ, ಅದಕ್ಕೆ ಸಮಸ್ಯೆ ಇಲ್ಲ.
ಹಾಕ್ಸಿದ್ದೀವಿ. ಇನ್ನು ನಾವು ಪಂಚಾಯತಿ ಕಡೆಯಿಂದ ನಾವು ತಗೊಂಡು ಬಂದು ಹಾಕ್ಸಿದ್ದೀವಿ ಸರ್, ಎಲ್ಲ ಕಡೆನೂ ಲೈಟ್ಸ್ ಹಾಕಿ
ಸ್ವಚ್ಛತೆ ಹೇಗಿದೆ ಸರ್?
ಸರ್. ಅದೇ ಸ್ವಚ್ಛತೆ, ಚರಂಡಿ ಸ್ವಚ್ಛತೆ ಮಾಡಿಸ್ತಾ ಇರ್ತೀವಿ.
ಅಲ್ಲ, ಮಾಮೂಲಿ ಸ್ವಚ್ಛತೆ ಇರ್ಬೋದು, ಇನ್ನೊಂದು ಇರ್ಬೋದು.
ಇದಾವೆ ಸರ್. ಮೊನ್ನೆ SC ಕಾಲೋನಿಯಲ್ಲಿ ಜಾಸ್ತಿ ಸಹ ಒಂಥರ ಸ್ಲಮ್ ಟೈಪ್ ಇತ್ತು, ಹೊಸ್ದಾಗಿ ಮೊನ್ನೆ ಅಲ್ಲಿ ಡ್ರೈನೇಜ್ ಎಲ್ಲ ಕಟ್ಟಿ ಒಂದು ಮೋರಿ ಹಾಕ್ಸಿ ಎಲ್ಲ ಮಾಡಿದ್ದೀವಿ.
ಹಾಂ
ಜಾಸ್ತಿ ವೇಸ್ಟ್ ಇದ್ದ ಕಡೆ ಎಲ್ಲ.
ಸರ್, ನಿಮ್ಮ ಬ್ಯಾಟ್ನೂರಲ್ಲಿ ಈ ಸಾಂಕ್ರಾಮಿಕ ರೋಗಗಳು ಅಂತ ಬರುತ್ತೆ, ಆ ರೋಗಗಳನ್ನ ಗುರುತಿಸುವಂಥದ್ದು, ಉಚಿತ ವೈದ್ಯಕೀಯ ಶಿಬಿರಗಳು ಮಾಡುವಂಥದ್ದು ಇವೇನಾದರೂ ನಡೆದಿದೆಯಾ ಸರ್?
ಹಾಂ, ಹ್ಞೂ ಹ್ಞೂ ಹಾಂ, ಅದು ಬೇಜಾರು ನಡೀತಾನೆ ಇರುತ್ತೆ ಸರ್.
ಅಲ್ಲ ಅಲ್ಲ, ನೀವು ಮಾಡಿದ್ದೀರಾ?
ನಮ್ಮ ಅದೇ
ಬೇಜಾರು ನಡೀತಾ ಇರುತ್ತೆ, ಯಾರೊಬ್ಬರು ನಡೆಯೋದಲ್ಲ, ನೀವು ಮಾಡಿಸಿದ್ದೀರಾ?
ಅವ್ರ ಸಹಕಾರದಲ್ಲಿ ನಮಗೆ ಇವಾಗ PHC ಅವ್ರು ಏನಿದ್ದಾರೆ ಅವ್ರ ಸಹಕಾರದಲ್ಲಿ ನಾವು ಹೋಗಿ ಅವ್ರ ಜೊತೆ ಮಾಡಿದ್ದೀವಿ ಸರ್.
ನೀವು ಮಾಡಿಸಿ ಸರ್. ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ, ಜನನವಾಗಿರೋ ಮಕ್ಕಳಿಗೆ ಚಿಕಿತ್ಸೆ, ಇಂಜೆಕ್ಷನ್ನು, ಮದ್ದು, ಒಂದು ಚುಚ್ಚುಮದ್ದು ಕೊಡಿಸಿದ್ದೀರಾ ಸರ್?
ಹಾಂ, ಓ ಸರ್, ನಾವು ಬೇಜಾನ್ ಆಶಾ ಕಾರ್ಯಕರ್ತರನ್ನು ಅವರ ಅಂಗನವಾಡಿ ಕಾರ್ಯಕರ್ತರನ್ನೆಲ್ಲ ಅವ್ರ ಇದು ಮಾಡಿಕೊಂಡು ನಾವು ಇದು ಅದನ್ನೆಲ್ಲ ಕೊಡಿಸೋದೆಲ್ಲ ನಾವು ಹೆಚ್ಚಾಗಿ ಅವ್ರ ಮೇಲೆ ನಾವು ಅವ್ರನ್ನ ಕೇಳ್ತಾನೆ ಇರ್ತೀವಿ ಇದ್ರ ಬಗ್ಗೆ.
ಅವ್ರ ಮನೆಗಳಿಗೆ ಹೇಳಿ ಕೊಡಿಸಿದ್ದೀರಾ? ಕೇಳಿ ನೀವು ಅಪ್ಡೇಟ್ ತೊಗೊಂಡಿದ್ದೀರಾ, ಮಾಡಿಸಿದ್ದೀರಾ, ಪುಷ್ ಮಾಡಿಸಿದ್ದೀರಾ?
ಹ್ಞೂ ಸರ್, ಓ ನಾವು ಮಾಡ್ತಾನೆ ಇರ್ತೀವಿ. ಹ್ಞೂ ಸರ್, ಬೇಜಾನು ಮಾಡಿಸಿದ್ವಿ.
ಮಾಡಿಸಿದ್ದೀರಾ ಅಂತ ನಿಮಗೆ ಇದಿದೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಮಾಡಿಸಿದ್ದೀವಿ ಸರ್.
ಹಾಂ ಸರ್, ಈಗ ಇದನ್ನೆಲ್ಲ ನೋಡ್ತಿರ್ತಾರೆ ಜನ, ನಾಳೆ ಕಾಮೆಂಟ್ ಮುಖಾಂತರದ ಆಗ್ಬೋದು, ಎಷ್ಟು ಮಾಡಿಸಿದ್ದಾರೆ, ಏನು ಮಾಡಿದ್ದಾರೆ ಅಂತ.
ಹಾಂ, ಇಲ್ಲ, ಹ್ಞೂ ಸರ್, ಹ್ಞೂ ಸರ್, ಅದೇನು
ಈಗ ನಾವೆಲ್ಲ ತೋರಿಸ್ತಾ ಇದ್ದೀವಿ, ಜನ ನಿಮ್ಮೂರಿನ ಜನ ಮಾಡಿಸಿದಾರಾ ಇಲ್ವಾ ಅಂತ ಅವ್ರ ಕಾಮೆಂಟ್ ಮುಖಾಂತರ ನೋಡ್ತಾರೆ.
ಅವ್ರಿಗೆ ಗೊತ್ತಿರುತ್ತೆ ಗೊತ್ತಿರುತ್ತೆ ಸರ್.
ಹಾಂ ಸರ್. ಸರ್, ಈಗ ಜನ, ನಾವು ಕೆಲವು ತಿಪ್ಪೆ ಗುಂಡಿಗಳು ನೋಡಿದ್ವು ಊರಲ್ಲಿ, ಯಾಕೆಂದರೆ ತಿಪ್ಪೆ ಗುಂಡಿಗಳು ಊರಿಂದ ಆಚೆ ಕಡೆ ಇರಬೇಕು ಅಂತ ಒಂದು ಇದಿದೆ.
ಹಾಂ, ಹೌದೌದು ಸರ್.
ಬಟ್ ಅದ್ರ ಬಗ್ಗೆ ನೀವು ಗಮನ ಹರಿಸಿದ್ದೀರಾ ಅಂತ ತಿಪ್ಪೆ ಗುಂಡಿಗಳು ಅವ್ರಿಗೆ ಹೇಳಿ.
ಆಲ್ಮೋಸ್ಟು ಊರಿಂದ ಆಚೆನೇ ಇದ್ದಾವೆ.
ಹ್ಞೂ
ಕೆಲವ್ರಿಗೆ ಅನಾನುಕೂಲ ಆಗಿ ಇನ್ನು ದನ ಹಸುಗಳು ಇಟ್ಕೊಂಡಿರ್ತಾರೆ, ಅವ್ರಿಗೆ ಜಾಗನೇ ಇರೋದಿಲ್ಲ, ಅಂಥವ್ರು ಊರ ಪಕ್ಕದಲ್ಲಿ ಎಲ್ಲಾದರೂ ಹಾಕ್ಕೊಂಡಿರ್ತಾರೆ ಸರ್.
ಹ್ಞೂ
ಅದಕ್ಕೂ ನಾವು ಹೇಳ್ತಾ ಇರ್ತೀವಿ, ಬೇರೆ ಕಡೆ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಹಾಕ್ಕೊಂಡಿರ್ತಾರೆ, ಅದನ್ನು ಖಾಲಿ ಮಾಡ್ಕೊತಾ ಇರ್ತಾರಲ್ಲ, ಏನು ವ್ಯವಸಾಯಕ್ಕೆ ಯೂಸ್ ಮಾಡ್ತಾರೆ, 2 ತಿಂಗಳು 3 ತಿಂಗಳು ಎತ್ತಿ ಬಿಡ್ತಾರೆ.
ನಿಮ್ಮ ಊರಿನ ಸರ್ಕಾರಿ ಶಾಲೆಯಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ
ಹ್ಞೂ ಒಂದು 20 ಚಿಲ್ಲರೆ ಇರ್ಬೋದು ಸರ್, ಅಷ್ಟೇ ಇರ್ಬೋದು. 20 ಚಿಲ್ಲರೆ. ಮೊನ್ನೆ ನಾನು
ನೋಡಿ, ಒಂದು ಯೋಚನೆ ಮಾಡಿ. ಅಲ್ಲ, ನಿಮಗೆ ಇದು ತಿಳಿದಿರ್ಬೇಕು.
ಅಲ್ಲ, ಇದು ನಾನು ಮೊನ್ನೆ ಸ್ವಾತಂತ್ರ್ಯ ದಿನಾಚರಣೆ ಅವಾಗ ಕೇಳಿದ್ದು, ಒಂದು 20 ಪರ್ಸೆಂಟ್
ಹಾಂ, ಅಲ್ಲ, 4 ವರ್ಷದಲ್ಲಿ ಸ್ವತಂತ್ರ ದಿನಾಚರಣೆ ಮಾತ್ರ ಕೇಳಿದ್ರ ಎಷ್ಟು ಜನ ಇದ್ದಾರೆ ಅಂತ?
ಸರ್. ಇಲ್ಲ
ಸರ್, ನಿಮ್ಮ ಜವಾಬ್ದಾರಿ ಇದೆ ಸರ್, ಎಷ್ಟು ಜನ ಮಕ್ಕಳಿದ್ದಾರೆ ಅಲ್ಲಿ ಅಂತ ನಿಮ್ಮ ಜವಾಬ್ದಾರಿ ಇದೆ.
ಇದೆ ಸರ್, ಇದೆ ಸರ್. ಇದು ನಾವು ಇನ್ಫಾರ್ಮೇಷನ್ ತಗೊಂಡಿಲ್ಲ, ಹೇಳ್ತೇನೆ ಸರ್.
ಹಾಂ ಹಾಂ, ನಿಮ್ಗೆ ಗೊತ್ತಿದೆಯಾ ಇಲ್ವಾ?
ಹಾಂ,
ಎಷ್ಟು ಜನ ಮಕ್ಕಳಿದ್ದಾರೆ ಅಂಗನವಾಡಿಯಲ್ಲಿ, ಎಷ್ಟು ಜನ ಮಕ್ಕಳಿದ್ದಾರೆ, ಇದನ್ನೆಲ್ಲ ನೀವು
ತಿಳ್ಕೊತೀವಿ ಸರ್. ಹೋಗ್ತಾ ಇರ್ತೀವಿ ಸರ್, ವಿಸಿಟ್ ಮಾಡ್ತೀವಿ, ಕೇಳಿಕೊಂಡು ಬರ್ತಾ ಇರ್ತೀವಿ.
ಹ್ಞೂ ಅಲ್ಲ, ಮಾಹಿತಿ, ಖಚಿತ ಮಾಹಿತಿ ಇರಲೇಬೇಕು ಸರ್ ನಿಮ್ಮ ಹತ್ರ.
ಎಲ್ಲ ನಂಬರ್ಸ್ ವೈಸ್ ಅಂದರೆ ಗೊತ್ತಿಲ್ಲ, ಅದೇ ಖಚಿತ ಮಾಹಿತಿ ಮಿಸ್ ಆಗಿದೆ, ತಿಳ್ಕೊತೀವಿ ಸರ್.
ಹಾಂ, ಶಾಲೆಯ ಅಭಿವೃದ್ಧಿ ಹೇಗಿದೆ ಸರ್ ಶಾಲೆದು?
ಅದೇ ಶಾಲೆ ನಮ್ಮೂರಲ್ಲಿ ಬಿಲ್ಡಿಂಗ್ ವೈಸ್ ಆಗಲಿ, ನೀರಿನ ವೈಸ್ ಆಗಲಿ, ಟೀಚರ್ಸ್ ವೈಸ್ ಆಗಲಿ ಚೆನ್ನಾಗಿದೆ ಸರ್ ನಮ್ಮೂರಲ್ಲಿ.
ಹಾಂ, ಎಲ್ಲ ಅದು ನಾನು ನೋಡಿದೆ, ಮಾಸ್ಟರ್ಗಳು ಹೇಳಿದರು, ಬಟ್ ನಿಮ್ಮ ಮಕ್ಕಳು ಮಾಹಿತಿ ಗೊತ್ತಿಲ್ಲ.
ಹ್ಞೂ ಸರ್, ಚೆನ್ನಾಗಿದೆ ಸರ್. ಅದೇ ಮಕ್ಕಳದೇ.
ಮಕ್ಕಳದು ತಗೋಬೇಕು ಸರ್.
ಹಾಂ ಸರ್.
ಸರ್, ಈಗ
ಹ್ಞೂ
ಈ ಚುಚ್ಚುಮದ್ದುಗಳು ಯಾರನ್ನಾದರೂ ಡಾಕ್ಟ್ರನ್ನ ಕರೆಸಿ ಅವ್ರಿಗೆ ಒಂದು ಒಳ್ಳೆ ಕಾರ್ಯಕ್ರಮ, ಅಂದರೆ ಈ ರೋಗ ನಿರೋಧಕ ಊರುಗಳಲ್ಲಿ ಸಾಂಕ್ರಾಮಿಕ ರೋಗ ಹರಡುವಂತಹ ಕಾರ್ಯಕ್ರಮಗಳಲ್ಲಿ ನೀವೆಷ್ಟು ಕಾರ್ಯಕ್ರಮಗಳು ಮಾಡಿದ್ದೀರಿ ಸರ್ ನಿಮ್ಮೂರಲ್ಲಿ?
ಹ್ಞೂ ನಾವು
ಅಂದರೆ ಈಗ ಏನು ಮಲೇರಿಯಾ, ಡಯೇರಿಯಾ, ಇನ್ನೊಂದು ಇನ್ನೊಂದು
ಇವರು ಅವರು PHCಗೆ ಸಂಬಂಧಪಟ್ಟಂತೆ ಅವರೇ ಮಾಡ್ತಾ ಇರ್ತಾರೆ, ಅದರಲ್ಲಿ ನಾವು ಸಹಕಾರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಸರ್, ಅಷ್ಟೇ.
ಅಲ್ಲ, ನೀವು ಕರೆದು ಮಾಡಿಸ್ಬೇಕು ಸರ್, ನೀವು ಕರೆದು ಮಾಡಿಸ್ಬೇಕು ಅವ್ರನ್ನ ಗಮನ ಸೆಳೆಯೋದಲ್ಲ.
ಹ್ಞೂ
ನೀರು ನಿಂತಿರೋ ಕಡೆ ನೋಡಿ ನೀವು ಗುರುತಿಸಿ ಅವ್ರಿಗೆ ಹೇಳ್ಬೇಕು ನೀವು. ಸರ್, ನೀವು ಒಬ್ಬ ಮನೆ, ಪ್ರತಿ ಮನೆ ದೊಡ್ಡ ಮಗನಿದ್ದಂಗೆ ಗ್ರಾಮದಲ್ಲೇ.
ಹೇಳ್ತೀವಿ ಸರ್. ಹೌದು ಸರ್.
ನಿಮ್ಮ ಅವಧಿ, ಈ 4 ವರ್ಷ ಅವಧಿಯಲ್ಲಿ ಜಾಬ್ ಕಾರ್ಡ್ ಅಂತದ್ದು, ಕೂಲಿ ಕಾರ್ಮಿಕರಂಥದ್ದು ಎಷ್ಟು ಮಾಡಿಸಿದ್ರಿ ಸರ್?
ಹ್ಞೂ ಹ್ಞೂ ಹಾಂ ಸರ್. ಹಾಂ, ಇವಾಗ ಕೂಲಿಗೆ ಅಗತ್ಯ ಇವರು ಆಲ್ಮೋಸ್ಟ್ ಜನ ಇದ್ದಾರಲ್ಲ ಸರ್, ಕೂಲಿ ನರೇಗಾದಲ್ಲಿ.
ಅಲ್ಲ ಅಲ್ಲ, ನಿಮ್ಮ ಅವಧಿಯಲ್ಲಿ ಎಷ್ಟು ಜನಕ್ಕೆ ಜಾಬ್ ಕಾರ್ಡ್ ಮಾಡಿಸಿದ್ರ?
ನಾವು ನಂಬರ್ಸ್ ಇಲ್ಲ ಸರ್, ಬೇಕಾ ಅವಶ್ಯಕತೆ ಇರೋರಿಗೆಲ್ಲ ಮಾಡಿಸಿದ್ದೀವಿ ನಾವು. ಅವ್ರ ನಂಬರ್ ವೈಸ್ ನಮ್ಮ ಹತ್ರ ಮಾಹಿತಿ ಇಲ್ಲ.
ಹಾಂ,
ಅವಶ್ಯಕತೆ ಇರೋರಿಗೆ ಬೇಕಾದವ್ರಿಗೆ ನಾವು ಮಾಡಿಸಿದ್ದೀವಿ ಸರ್. ಅವಶ್ಯಕತೆ ಹಾಂ ಇಲ್ಲ ಇಲ್ಲ ಸರ್, ನಾವು ಅದನ್ನೆಲ್ಲ ನಾವು ಲೆಕ್ಕ ಮಾಡ್ಕೊಂಡಿಲ್ಲ, ಅದು ಮಾಹಿತಿ ಇಲ್ಲ ಸರ್ ನಮ್ಮ ಹತ್ರ.
ಅಷ್ಟೇ ಅಲ್ವಾ? ಇಷ್ಟು ಅಂತೂ ಲೆಕ್ಕ ಇಲ್ಲ, ನಿಮ್ಮ ಲೆಕ್ಕ ಮಾಡ್ಕೊಂಡಿಲ್ಲ, ನಿಮ್ಮ ಹತ್ರ ಮಾಹಿತಿ ಇಲ್ಲ ಸರ್. ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಯೋಜನೆಗಳು ಬೇಜಾನಿದೆ, ಅದನ್ನು ಎಷ್ಟು ಕಾರ್ಯರೂಪಕ್ಕೆ ತಂದಿದ್ದೀರಾ, ಎಷ್ಟು ಜನಕ್ಕೆ ನೀವು ಅದನ್ನು ಒದಗಿಸ್ಕೊಟ್ಟಿದ್ದೀರಾ ಅಂತ?
ಹ್ಞೂ ಹ್ಞೂ ಹಾಂ, ಅಂದರೆ ಯಾವ ಸರ್, ಯಾವ ಯೋಜನೆ,
ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳು ಗೊತ್ತಿದೆಯಾ ನಿಮಗೆ?
ಯಾವುದು ಹೇಳಿ ಸರ್?
ಹಾಂ, ಸರಿ, 4 ವರ್ಷದಲ್ಲಿ ಆ ಯೋಜನೆಗಳು ಗೊತ್ತಿಲ್ವಾ? ಉಜ್ವಲ ಯೋಜನೆ ಇದೆ, ಆಯುಷ್ಮಾನ್ ಭಾರತ್ ಇದೆ, ಏನು ಸರ್ ಮನೆ ಕಟ್ಟುವಂಥದ್ದಿದೆ, ಇಂಥದ್ದೆಲ್ಲ ಉಜ್ವಲ ಯೋಜನೆ ಇದೆ.
ಹೌದು ಹೌದು ಸರ್. ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಮಾಡಿಸಿದ್ವಿ ಸರ್, ಮಾಡಿಸಿದ್ವಿ ಸರ್.
ಎಷ್ಟು ಮಾಡಿಸಿದ್ದೀರಾ ಅಂತ ನಿಮ್ಮ ಅವಧಿಯಲ್ಲಿ ಸರ್?
ಹೌದು, ಅದು ಮಾಹಿತಿ ಅಲ್ಲ ಸರ್, ಇಷ್ಟೊಂದು ಇಲ್ಲ. ಇವರು ನಾವು ಧರ್ಮಸ್ಥಳ ಸಂಘದವ್ರ ಬಗ್ಗೆ ಅದ್ಯಾವುದು CSC common service centre wise,
ಸರ್, ಅದು ಧರ್ಮಸ್ಥಳದ್ದು ನೀವೆಲ್ಲ, ನೀವು ಗ್ರಾಮ ಪಂಚಾಯತಿಯ ಸದಸ್ಯರ
common service centre ಈ ಕಡೆಯಿಂದ ಅದೆಲ್ಲ ಮಾಡಿಸ್ಕೊಟ್ಟಿದ್ದೀವಿ ಸರ್. ಬೇಕಾದವ್ರಿಗೆ ನಾವು ಅದರಲ್ಲಿ ಸಹಕಾರ.
ಅಲ್ಲ, ಎಷ್ಟು ಕಾರ್ಯರೂಪಕ್ಕೆ ತಂದಿದ್ದೀರಾ ನಿಮ್ಮೂರಲ್ಲಿ?
ಅದೇನು ಲೆಕ್ಕ ಹಾಕ್ಕೊಂಡಿಲ್ಲ ಸರ್, ನಾನು ಮಾಡೋದು ಮಾಡ್ತಾ ಇರ್ತೀವಿ, ಮಾಡೋದು ಮಾಡ್ತಾ ಇರ್ತೀವಿ.
ಹಾಂ, ಇಲ್ಲ ಸುಧಾಕರ್ ಸರ್, ನೀವು ಅದೆಲ್ಲ ಹಾಗೆ ಹೇಳಬಾರ್ದು.
ಹಾಂ ಹಾಂ ಹಾಂ
ನಿಮ್ಮ ಜವಾಬ್ದಾರಿ ಇದೆ, ನೀವು ಮಾಡಿಸ್ಬೇಕು. 4 ವರ್ಷದಲ್ಲಿ ನಿಮ್ಮ ಪ್ರಯತ್ನನ ಏನಾಗಿಲ್ಲ ಅಂತ ಹೇಳಿದ್ರೆ ಹೆಂಗೆ ಹೇಳಿ?
ಇಲ್ಲ ಅದನ್ನೇ.
ಹಾಂ, ಅಲ್ಲ, ನಿಮ್ಮ ಪ್ರಯತ್ನ ಏನಾಗಿಲ್ಲ ಅಂತ ಹೇಳಿದರೆ ನೀವು ಮಾಡಬೇಕಾಗಿದೆ, ಯಾಕಂದರೆ ನಿಮ್ಮ ಜವಾಬ್ದಾರಿ ಇದೆ ಅದು.
ಹ್ಞೂ ಸರ್. ಹ್ಞೂ
ಕುಡಿಯೋ ನೀರಿನ ವ್ಯವಸ್ಥೆ ಹೇಗಿದೆ ಸರ್?
ಸರ್, ನಮ್ಮೂರಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಚೆನ್ನಾಗೇ ಇದೆ ಸರ್ ಆಲ್ಮೋಸ್ಟು. ಇವಾಗ ಇದು ಯಾವುದು ಮನೆ ಮನೆಗೆ ಗಂಗೆ ಇದಾಗಿದೆ, ಅದು ಹತ್ರದಲ್ಲಿ ಅದು ಸ್ಟಾರ್ಟ್ ಆಗುತ್ತೆ ಸರ್.
ಅದು ಜಲಜೀವನ ಇದರಲ್ಲಿ ಸ್ಟಾರ್ಟ್ ಆಗಿ.
ಇವಾಗ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕಡೆನೂ ಇದೆ ಸರ್ ನೀರು.
ಹಾಂ ಹಾಂ ಸರ್, ಈಗ ನಿಮ್ಮೂರಲ್ಲಿ
ಒಂದು ಹ್ಞೂ ಹ್ಞೂ
ಸಣ್ಣ ಪುಟ್ಟವರು ಅಂದರೆ ದೊಡ್ಡವ್ರದ್ದು ಅಂತ್ಯಕ್ರಿಯೆಗಳು ಯಾರಾದರೂ ಸತ್ತೋದ್ರೆ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದೀರಾ?
ಹ್ಞೂ ಹ್ಞೂ ಪಾಲ್ಗೊಂಡಿದ್ದೀನಿ ಸರ್, ಬೇಜಾನು ಸರ್ ಪಾಲ್ಗೊಂತೀವಿ.
ಹಾಂ, ಅಲ್ಲ, ಈಗ ಏನು ಅವ್ರಿಗೆ ಸಹಕಾರ ಇಲ್ದಿರೋದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಾ?
ಈಗ ನಾವು ಇದಕ್ಕಿಂತ 4 ವರ್ಷದ ಮುಂಚೆ ನಾವು ಎಲ್ಲಾದರೂ ಹೋಗದೇ ಇರ್ಬೋದು.
ಹಾಂ,
ಈ 4 ವರ್ಷದಲ್ಲಿ ನಾವು ಅದು ಕಂಪಲ್ಸರಿ ಅಟೆಂಡ್ ಆಗಿ ನಾವೇನು ನಮ್ಮಿಂದ ಏನಾಗುತ್ತೋ ಅಲ್ಲಿ ವೆಯ್ಟ್ ಮಾಡ್ಕೊಂಡು.
ಮಾಡಿದ್ದೀರಾ, ಮಾಡಿಸ್ಕೊಟ್ಟಿದ್ದೀರಾ?
ಹಾಂ ಸರ್, ಮಾಡಿಸಿದ್ದೀನಿ ಸರ್, ಮಾಡಿಸಿಕೊಂಡಿದ್ದೀನಿ ಸರ್.
ಹಾಂ ಸರ್, ನಿಮ್ಮ ಒಂದು ಅವಧಿಯಲ್ಲಿ ನಿಮ್ಮೂರಲ್ಲಿ ಹಾಗೆ ಯಾವುದು ಚೆನ್ನಾಪುರದಲ್ಲಿರುವಂತಹ ವಿಕಲಚೇತನರಾಗ್ಬೋದು, ವಿಶೇಷ ಚೇತನರಿಗೆ ಏನು ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಾ ಸರ್?
ಹ್ಞೂ ಹಾಂ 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 ಹೌದು ಸರ್.
ಸಹಾಯಧನ ಒದಗಿಸ್ಕೊಟ್ಟಿದ್ದೀರಾ?
ನಾವು ಅವ್ರಿಗೆ VRW ಅವ್ರು ಯಾರೋ ಇದ್ದಾರಲ್ಲ ಸರ್, ಅವ್ರು ಹೆಡ್, ಅದ್ರ ಮುಖಾಂತರ ನಾವು ಅವ್ರಿಗೆ TA DA ಕೊಡ್ತೀವಿ.
ಹಾಂ,
ಮತ್ತು ಈ ಇಲ್ಲದೆ ಇರೋರಿಗೆ ಪೆನ್ಷನ್ ಹೊಸ್ದಾಗಿ ಮಾಡಿಸ್ಕೊಟ್ಟಿದ್ದೀವಿ ಸರ್.
ಕೊಟ್ಟಿದ್ದೀರಾ,
ಬೇರೆಯವರು ಕೂಡ ನಾವು ಏನೋ ಅವ್ರಿಗೆಲ್ಲ ಹೇಳ್ಕೊಂಡು ರೆವೆನ್ಯೂ ಎಲ್ಲ ಮಾತಾಡಿಕೊಂಡು ಮಾಡಿಸ್ಕೊಟ್ಟಿದ್ದೀವಿ ಸರ್, ಅವರಿಗೆಲ್ಲ ಮಾಡಿಸಿದ್ದೀವಿ ಸರ್.
ಮಾಡಿಸಿದ್ದೀರಾ? ಹಾಂ,
ನನಗೆ ಮುಂದೆ ನಾನು ಇದಕ್ಕಿಂತ ಮುಂಚೆಯಿಂದನೂ ನಾವು ಅದೇ ಕೆಲಸ ಮಾಡ್ಕೊಂಡು ಬಂದಿರೋದಕ್ಕೆ ನಾವು ಊರಲ್ಲಿ ಸ್ವಲ್ಪ ಅಷ್ಟೇ ಇಷ್ಟೇ ಇದು ಕೊಡ್ತಾರೆ.
ಹ್ಞೂ ಸರ್, ಈಗ ನಿಮ್ಮ 4 ವರ್ಷದ ಅವಧಿಯಲ್ಲಿ ಎಷ್ಟು ಮನೆಗಳು ಬಡವರಿಗೆ ಹಾಕ್ಕೊಟ್ಟಿದ್ದೀರಿ ಸರ್?
ಹಾಂ ಸರ್, ಬಡವರಿಗೆ ಅಂದರೆ ಮನೆಗಳು ನಾವು ಸ್ಟೇಟ್ ಗೌರ್ಮೆಂಟಿಂದ ಯಾವುದೇ ಬಂದು ಎರಡು ನಮ್ಮ ಊರಿಗೆ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಊರಿಗೆ ಅಂದರೆ ಒಂದು 4 ಮನೆ ಬಂದಿರುತ್ತೆ ಅಷ್ಟೇ ಸರ್.
ಹ್ಞೂ
ಇನ್ನು 4 ವರ್ಷದಲ್ಲಿ ಸೇರಿ 4 ಮನೆ ಬಂದಿರುತ್ತೆ.
ಹ್ಞೂ
ಜನರಲ್ ಒಂದು 2 ಮನೆ, SC ಒಂದು 2 ಮನೆ, ಅವರು ಫಲಾನುಭವಿಗಳು ಕೊಟ್ಟಿದ್ದೀವಿ, ಅವರು ಕಟ್ಕೊಂಡಿದ್ದಾರೆ. ಮತ್ತೆ ಬಿಟ್ಟು ಯಾವುದೇ ನಮ್ಮ ರಾಜ್ಯ ಸರ್ಕಾರದಿಂದ ಯಾವುದು ಬಂದಿಲ್ಲ ಸರ್, ಮನೆ ಅನ್ನೋದು ಯಾವುದು ಬಂದೇ ಇಲ್ಲ.
ಇನ್ನು ಯಾವುದು ಬಂದಿಲ್ಲ. ಹಾಂ,
ಮತ್ತು ಅದು PMAY ಅನ್ನೋದು 2018ರಲ್ಲಿ ಸಮೀಕ್ಷೆಯಲ್ಲಿ ಅದು ಆಟೋಮೆಟಿಕ್ಕಾಗಿ ಅವ್ರಿಗೆ ಫಲಾನುಭವಿಗಳು ಅದರಿದೆ.
ಅದು ಪ್ರಧಾನಮಂತ್ರಿ ಇದ್ದದ್ದು
ಅದರಿಂದ ನಮ್ಮೂರಲ್ಲಿ ಇದೊಂದು 4, ಅದೊಂದು 8 ಮನೆ ಅಂದರೆ ಒಂದು 10ರಿಂದ 12 ಮನೆ ನಮ್ಮೂರಿಗಾಗಿದೆ ಸರ್
ಅಲ್ಲ, ನೀ ಆ 4 ವರ್ಷ ಅವಧಿಯಲ್ಲಿ 10ರಿಂದ 12.
ಅಷ್ಟು. ಹ್ಞೂ ಸರ್, ಹ್ಞೂ, ಆ ಕಾರ್ಯರೂಪಕ್ಕೆ ಬಂದಿರೋದು.
ಹಾಂ ಸರ್, ಈಗ ಪ್ರತಿಯೊಂದು ಹಳ್ಳಿನಲ್ಲೂ ಪಂಚಾಯತಿ ಇರ್ಬೋದು, ಗಲಾಟೆಗಳಿರ್ಬೋದು, ಸಣ್ಣ ಪುಟ್ಟ ಇದಿರ್ಬೋದು.
ಹಾಂ ಸರ್. ಹಾಂ ಹ್ಞೂ
ಇದನ್ನು ನಿಮ್ಮ ಅವಧಿಯಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ದಿರ ಅವರನ್ನು ಅಲ್ಲೇ ಸಮಜಾಯಿಸಿ ರಾಜಿ ಮಾಡಿಸಿ ಎಷ್ಟು ಅಂಥ ಕಾರ್ಯಕ್ರಮಗಳೇನಾದರೂ ಮಾಡಿದ್ದೀರಾ ಸರ್?
ಹಾಂ ಹ್ಞೂ ಹಾಂ ನಮ್ಮ ಮಟ್ಟಕ್ಕೆ ನಾವು ಹೇಳಿದ್ರೆ ಕೇಳೋ ಮಟ್ಟಕ್ಕೆ ಬಂದಿರೋ ವ್ಯವಹಾರಗಳನ್ನ ಮಾಡಿಸಿದ್ದೀವಿ ಸರ್.
ಹಾಂ, ಮೀರಿ ಹೋಗಿರೋದಂತ, ನಿಮಗೆ ಮೀರಿ ಹೋಗಿರೋವಂಥದ್ದು ಬೇರೆ ಇದೆ
ನಮಗೆ ಗಮನಕ್ಕೆ ಇಲ್ದಿರೋ ಮೀರಿ ಹೋಗಿರೋದು ನಾವು ಅದನ್ನೇ ನಾವು ಏನು ಮಾಡೋಕ್ಕಾಗಲ್ಲ, ಅದು ನಮ್ಮ ಲೆಕ್ಕದಲ್ಲಿ ಇರೋದು.
ಮಾಡೋಕ್ಕೆ. ಹಾಂ,
ನಮ್ಮವರೆಗೂ ಬಂದಿರೋದನ್ನು ಅದು ಎಂಥದ್ದಲ್ಲಾದರೂ ಆಗಲಿ ಅದನ್ನು ಸಾಲ್ವ್ ಮಾಡೋಕ್ಕೆ ಆಲ್ಮೋಸ್ಟ್ 100ಕ್ಕೆ 100ರಷ್ಟು ಟ್ರೈ ಮಾಡಿಸಿದ್ದೀವಿ ಸರ್, ಮಾಡಿಸಿದ್ದೀವಿ.
ಹ್ಞೂ, ಮಾಡಿಸಿದ್ದೀರಾ? ಸಣ್ಣ ಪುಟ್ಟ ಗಲಾಟೆಗಳು ಮಾಡಿಸಿದ್ದೀರಾ?
ಮಿಂಚಿ ಹೋಗಿರೋವು ಬೇಜಾನಿರ್ಬೋದು, ಅದನ್ನು ನಮಗೆ ಸಂಬಂಧ ಇರೋದಿಲ್ಲ
ಹಾಂ, ಈ 4 ವರ್ಷದಲ್ಲಿ ಇನ್ನ ಏನು ಮಾಡಬೇಕು ಅಂತಿದ್ದೀರಾ? ಮಾಡಿದ್ದಕ್ಕೆ ನಿಮಗೆ ನಿಮ್ಮ ಪಂಚಾಯತಿಗೆ ಮಾಡಿದ್ದಕ್ಕೆ ತೃಪ್ತಿ ಇದೆಯಾ ನಿಮಗೆ?
ಸರ್. ತೃಪ್ತಿ ಅನ್ನೋದು ನಾವು ಮಾಡಿರೋ ಕೆಲಸಗಳಿಗೆ ನಮ್ಗೆ ತೃಪ್ತಿನೇ, ಇನ್ನು ಎಲ್ಲ ನಮ್ಗೆ ತೃಪ್ತಿನೇ ಇದೆ ಸರ್.
ಹಾಂ, ಇಲ್ಲ, ನಿಮ್ಮ ಆತ್ಮಸಾಕ್ಷಿಯಾಗಿ ನಿಮ್ಮ ಬ್ಯಾಟ್ನೂರು ಮತ್ತೆ ಚೆನ್ನಾಪುರಕ್ಕೆ ಎಷ್ಟು ಪರ್ಸೆಂಟ್ ಕೆಲಸ ಮಾಡಿಸಿದ್ದೀರಾ ಅಂತ ನೀವು ಹೇಳ್ತಾ ಇದ್ದೀರಾ?
ನಮ್ಮ ಆತ್ಮಸಾಕ್ಷಿಯಾಗಿ ನಮ್ಮ ಆತ್ಮಸಾಕ್ಷಿಯಾಗಿ ನಾವು ಈ ಜವಾಬ್ದಾರಿಯಲ್ಲಿ ನಾನು 100ಕ್ಕೆ 100ರಷ್ಟು ನಾನು ಇದಕ್ಕೆ ನ್ಯಾಯ ಮಾಡಿದ್ದೀನಿ, ನನ್ನ ಆತ್ಮಸಾಕ್ಷಿಯಾಗಿ ಹೇಳ್ತೀನಿ.
ಹಾಂ,
ನಾನು ಹೇಳಬಲ್ಲೆ ಸರ್, ನಾನು ಹೇಳ್ತೀನಿ ಸರ್, 100ಕ್ಕೆ 100ರಷ್ಟು ನಾನು ಮಾಡಿದ್ದೀನಿ.
ಹೇಳಬಲ್ಲೆ 100ಕ್ಕೆ 100 ನಾನು. ಹಾಂ,
ಇನ್ನೆಲ್ಲ ಎಲ್ಲಾದರೂ ತಪ್ಪುಗಳು ಏನಾದರೂ ನಡೆದಿದ್ರೆ ಅದರಲ್ಲಿ ಕ್ಷಮೆ ಕೇಳ್ತೀನಿ ಅಷ್ಟೇ ಸರ್.
ಇದಿಷ್ಟು ಏನು ನಮ್ಮ ಬ್ಯಾಟ್ನೂರು ಮತ್ತು ಚೆನ್ನಾಪುರದ ಶೋಭಾ ಸುಧಾಕರ್ ಗ್ರಾಮ ಪಂಚಾಯತಿ ಸದಸ್ಯರ ಮಾತುಗಳು. ಎಲ್ಲದನ್ನೂ ಕಾರ್ಯರೂಪಕ್ಕೆ ತಂದಿದ್ದೀನಿ, ಎಲ್ಲ ವಿಚಾರಗಳಲ್ಲೂ ನಾನು ಮುಂದೆ ಹೋಗಿ ನನ್ನ ಆತ್ಮಸಾಕ್ಷಿಯಾಗಿ 100ಕ್ಕೆ 100 ಮಾಡಿದ್ದೀನಿ ಅಂತ ನಮ್ಮ ಶೋಭಾ ಸುಧಾಕರ್ ಅವರ ಒಂದು ಹೇಳಿಕೆ.
నువ్వు కందాయం కట్టుకుని గుమ్మ ఉండిపో, వడవడ వస్తాడు రా నేను మెంబరు ఓట్లు వేసి గెలిపించుకొని మళ్ళా.
ನಮ್ಮೂರು ಬ್ಯಾಟ್ನೂರು ಮಧ್ಯ ಚೆನ್ನಾಪುರ, ಮುಷ್ಟೂರು ಪಂಚಾಯತ್ ಸೇರಿದ್ದು.
ಹಾಂ ಹಾಂ,
ಇಲ್ಲಿ ಸರ್, ಇಲ್ಲಿ ಸುಮಾರು 9-10 ಮನೆ ಇದೆ.
10 ಮನೆ ಇದೆ, ಬಾರ್ಡ್ರ್ ಏರಿಯಾ, ಗಡಿ ಭಾಗದ್ದು.
ಹಾಂ, ಬಾರ್ಡ್ರ್ ಏರಿಯಾ.
ಹಾಂ,
ಬಾರ್ಡ್ರ್ ಏರಿಯಾದಲ್ಲಿ 10 ಮನೆಯದ್ದು. ಇಲ್ಲಿ ಎಲ್ಲ ಅನಾನುಕೂಲನೇ. ಅನುಕೂಲ ಮಾಡ್ಕೊರೋರು ಯಾರು ಸುಮ್ಮನೆ ಬರ್ತಾರೆ, ಎಲೆಕ್ಷನ್ಗೋಸ್ಕರ ಎಲ್ಲ ಮಾಡ್ಕೊತಾರೆ
ಇಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರು ಹೇಗಿದ್ದಾರೆ ಸರ್? ಇಲ್ಲಿ ವ್ಯವಸ್ಥೆಗಳು ಏನೇನು ಆಗಬೇಕಾಗಿದೆ ಸರ್?
ಸದಸ್ಯರು. ಈಗ ಇಲ್ಲಿ ನೀರು ಬೇಕಾಗಿತ್ತು, ನೀರು ಕುಡಿಯೋ ನೀರು ಬೇಕಾಗಿತ್ತು, ಹಾಕಿದ್ದಾರೆ.
ಹಾಂ, ಕುಡಿಯೋ ನೀರಾ? ಹಾಂ
ಬಟ್ಟು ಮನೆ ಮನೆಗೆ ಹಾಕಿಲ್ಲ, ಒಂದು ಜಾಗದಲ್ಲಿ ಹಾಕಿದ್ದಾರೆ ಅಷ್ಟೇ.
ಹಾಂ,
ಮತ್ತು ನಾವೇ ದುಡ್ಡು ಕೊಟ್ಟು ಹಾಕ್ಸ್ಕೊಂಡ್ವಿ ಮನೆಗೆ, ಮನೆವರೆಗೂ. ಈ ಚರಂಡಿ ವ್ಯವಸ್ಥೆ ಸರಿಯಾಗಿ ಮಾಡಿಸಿಲ್ಲ.
ಮಾಡಿಲ್ಲ.
ಫಸ್ಟ್ ಟೈಮ್ ಮಾಡಿಸಿರೋದಷ್ಟೇ.
ಹಾಂ, ಇಲ್ಲಿ ಶಾಲೆ ಇದೆಯಾ ಸರ್?
ಇಲ್ಲ ಸರ್, ಇಲ್ಲಿ ಶಾಲೆ ಇಲ್ಲ, ಅಂಗನವಾಡಿನೂ ಇಲ್ಲ.
ಅಂಗನವಾಡಿ? ಹಾಂ, ಬಸ್ ಬರುತ್ತಾ?
ನಾವು ಹೋಗ್ಬೇಕಾದ್ರೆ ಬ್ಯಾಟ್ನೂರ್ಗೆ ಹೋಗ್ಬೇಕು. ಬಸ್ ಇಲ್ಲ ಸರ್, ಬಸ್ ಇಲ್ಲ.
ಬಸ್ ಇಲ್ಲ.
ಬಸ್ಸನ್ನು ಹಂಗೆ ಹಾಕಿದ್ರು ಅವರು, ಸದಸ್ಯರು ಹಾಕ್ಸಿದ್ರು.
ಹಾಂ,
ಈ ರಾಜಕೀಯ ವ್ಯಕ್ತಿಗಳ ಅವರು ಇದರಿಂದ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ರು.
ಕ್ಯಾನ್ಸಲ್ ಮಾಡಿದ್ದಾರೆ. ಹಾಂ
ಅವರು ಏನು ಪಾಪ ಪ್ರಯತ್ನ ಪಟ್ಟರು ಸದಸ್ಯರೇನು, ಹಾಕಿದ್ದು ಬಂದಿದ್ದು ಬಸ್ಸು ಬಂತು.
ಹಾಂ
ಆದ್ರೂ ಅದನ್ನು ಈ ಜನಗಳ ರಾಜಕೀಯದಿಂದ ಇಲ್ಲಿ ಜನಗಳು ಸ್ವಲ್ಪ ರಾಜಕೀಯ ಜಾಸ್ತಿ ಸರ್ ಇಲ್ಲಿ, ಆದ್ದರಿಂದ ಬಸ್ ನಿಲ್ಲಿಸ್ಬಿಟ್ರು ಅವರು. ದೇವಸ್ಥಾನ ಇಲ್ಲಿದೆ.
ಹಾಂ,
ಈ ದೇವಸ್ಥಾನಕ್ಕೆ ಸುಮಾರು ದಿವಸದಿಂದ ಕೇಳ್ತಾ ಇದ್ದೀವಿ, ಯಾರು ಸಹಾಯ ಮಾಡಲಿ. ನಾವು ಏನೋ ಕಟ್ಟಿದ್ದೀವಿ, ನಾವು ಸ್ವಂತ ಹಾಕ್ಕೊಂಡು.
ಈಗ ಕಾಲುವೆ ಕ್ಲೀನ್ ಮಾಡ್ತಾ ಇದ್ದಾರಲ್ಲ, ಮದುವೆಗೋಸ್ಕರ ಕ್ಲೀನ್ ಮಾಡ್ತಾ ಇದ್ದಾರೆ?
ಹೌದು, ನಾವು ಮದುವೆಗೋಸ್ಕರ ಮಾಡ್ಕೊತಾ ಇದ್ದೀವಿ.
ಹಾಂ,
ಇಲ್ಲಿ ಯಾರು ಬಂದು ಅವ್ರು ಮಾಡಲಿಲ್ಲ.
ಇಲ್ಲ, ಕಾಲುವೆ ಫುಲ್ಲು ಗಿಡ ಮರಗಳೆಲ್ಲ ಬೆಳೆದೋಗಿದೆ.
ಹಾಂ, ಬೆಳೆದಿದೆ ಸರ್, ಸುಮಾರು ವರ್ಷದಿಂದ ಹಿಂಗೆ ಇದೆ. ಯಾರು ಹೇಳಿದ್ದೀವಿ ನಾವು, ಆಯ್ತು ಮಾಡೋಣ ಮಾಡೋಣ ಅಂದರು, ಮಾಡಿಲ್ಲ. ನಾಗಭೂಷಣ್ ಅಂತ.
పేరు ఏ చిక్కిరెడ్డప్ప సార్, ఇదే ఊరే సార్, బ్యాట్నూరు.
ಯಾವ ಊರು? ಯಾವ ಊರು? ಅದೇ ಊರು ಬ್ಯಾಟ್ನೂರು.
అవును సార్, సూపర్గా ఉంది సార్.
ఎట్లుంది ఊరు? ఏమేమి ఏమేమి కావాలి?
ఏం తొందరలు ఏం లేవు, అన్నీ బాగున్నాయి. లైటింగ్, నీళ్ళ వ్యవస్థ సూపర్గా ఉన్నాయి.
నీళ్ళు తాగేకి నీళ్ళ, రోడ్డు, బస్సు
రోడ్డు కూడా బొంబడుగా ఉంది సార్. బస్సుల సౌకర్యం కూడా పర్వాలేదు సార్, పర్వాలేదు.
పర్వాలేదు.
గవర్నమెంట్ బస్సు రాలేదా అంతే, సివిల్ బస్సులు వస్తాయి, పర్వాలేదు సార్.
తాగేకి నీళ్ళు బాగుంది.
తాగేకి నీళ్ళు సూపర్.
లైట్
లైటింగ్ 4 ఉన్నాయి సార్. హోవర్స్ లైటింగ్లో 4 ఉన్నాయి సార్. ఒకటి కాదు, రెండు కాదు, 4 ఉన్నాయి సార్.
4 లైట్లు.
4 లైట్లు మా ఊరికి సూపర్గా ఉంది సార్.
కాలువలు,
కాలువలు కూడా బొంబడుగా ఉన్నాయి సార్.
స్కూలు,
స్కూల్ నంబర్ 1గా ఉంది సార్. ఏం తొందర లేదు సార్, అందరూ బాగున్నారు సార్.
మేడము మేస్టర్లు బాగా వస్తారు. అంగన్వాడీ.
అంగన్వాడీ కూడా బాగా నడుస్తాం సార్. అంటే చిన్నవాళ్ళు తక్కువ, ఇక్కడ అక్కడ అంత మామూలు మేము ఉండేది. అంతా ఏం తొందర ఏం లేదు సార్, బాగు ఏం తొందర లేదు.
ఈ ఊరు మెంబర్ పైన ఏం చెప్తావు?
ఎవరు రిమార్క్ చేసే పనే లేదు. నేనే కాదు, ఎవరు కూడా చేయరు రిమార్క్. బాగున్నాడు,
బాగుంది.
బాగున్నాడు సార్.
మీకంతా బాగా.
మాకే కాదు, ఊరికి కూడా అంత, ఊరికి మా పంచాయతీకి కూడా పర్వాలేదు, బాగున్నాడు.
ಸರ್ ಸರ್ 16 ಸರ್, 16 ಇದೆ. 16 16.
16.
ಹ್ಞೂ
ಈಗ ನೀರು ಯಾವ ಥರ ಇದೆ ಸರ್? ಕುಡಿಯೋ ನೀರು ಮಕ್ಕಳಿಗೆ?
ಸರ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಶಾಲೆಗೆ ಚೆನ್ನಾಗಿದೆ, ಚೆನ್ನಾಗಿದೆ. ಇಲ್ಲಿನ ಸದಸ್ಯರು ಬರ್ತಾರೆ ಸರ್? ಗ್ರಾಮ ಪಂಚಾಯತ್ ಸದಸ್ಯರು ಶಾಲೆಗೆ ಭೇಟಿ ಮಾಡ್ತಾರಾ?
ಸರ್ ಸರ್ ಬರ್ತಾರೆ ಸರ್, ಬರ್ತಾರೆ.
ಬರ್ತಾರೆ. ಇನ್ನು ಬೇರೆ ಏನು ವ್ಯವಸ್ಥೆ ಇದೆ ಸರ್? ಶೌಚಾಲಯ ಇದೆ ಸರ್?
ಇದೆ ಸರ್, ಇದೆ ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ. ಬಿಲ್ಡಿಂಗ್ ಚೆನ್ನಾಗಿದೆ.
ಹ್ಞೂ
ಹಾಂ, ಹೇಗಿದೆ ಸರ್ ವಾತಾವರಣ ಮಕ್ಕಳಿಗೆ?
ಸರ್ ಚೆನ್ನಾಗಿದೆ ಸರ್.
ಹಾಂ,
ನಿಮ್ಗೆ ಕಾಣಿಸ್ತಾ ಇಲ್ವಾ?
ಅದೇ ಅದೇ.
ಚೆನ್ನಾಗಿ ಇಟ್ಕೊಂಡಿದ್ದೀವಿ ಸರ್ ಸ್ಕೂಲು.
ಹಾಂ, ಇಲ್ಲಿ ಸಮಸ್ಯೆ ಏನಿಲ್ಲ ನಿಮ್ಮ ಶಾಲೆಗೆ?
ಸರ್ ಏನಿಲ್ಲ ಸರ್, ಏನಿಲ್ಲ ಸರ್, ಏನಿಲ್ಲ.
ಸಮಸ್ಯೆಗೆ ಏನಿಲ್ಲ. ಪಾಠ ಪ್ರವಚನ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಿದ್ದೀರಾ.
ಹ್ಞೂ ಚೆನ್ನಾಗಿದೆ ಸರ್. ಹ್ಞೂ ಮಾಡ್ತೀವಿ ಸರ್, ಮಾಡದೇ ಇದ್ದರೆ ಸರ್, ಮಾಡದೇ ಇದ್ದರೆ
ಹಾಂ, ನಿಮ್ಮ ಜೊತೆಗೆ ಸರ್ ನಿಮ್ಮ ಸಹಪಾಠಿ ಯಾರು ಸರ್ ಹೆಸರು?
ಸರ್ ವೆಂಕಟಸ್ವಾಮಿ ಮಾಸ್ಟ್ರು ಅಂತ ಹೆಸರು, ಇಲ್ಲೇ ಇರ್ತಾರೆ ಸರ್, ಇವರೇ ಸ್ವಂತವರು.
ಇಲ್ಲೇ ಇರ್ತಾರೆ. ಓಕೆ. ಹಾಂ, ಬೇರೆ ಏನೂ ಕೊರತೆ ಇಲ್ಲ ಶಾಲೆಗೆ, ನಿಮ್ಮ ಬ್ಯಾಟ್ನೂರು ಶಾಲೆಗೆ, ಸರ್ಕಾರಿ ಶಾಲೆಗೆ?
ಹ್ಞೂ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಯಾವುದಿಲ್ಲ ಸರ್, ಇಲ್ಲ ಸರ್.
ಅಂಗನವಾಡಿಗೂ ಏನು ಕೊರತೆ ಇಲ್ಲ. ಇಲ್ಲಿ ಅಡುಗೆ ಇದೆಲ್ಲ ಚೆನ್ನಾಗಿದೆ ಸರ್?
ಚೆನ್ನಾಗಿ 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 ಮಾಡ್ತಾರೆ ಸರ್.
ಏನು ಕೊಟ್ಟರು ಸರ್ ಇವತ್ತು?
ಸರ್ ಅನ್ನ ಸಾಂಬಾರು ಮೊಟ್ಟೆ.
ಮೊಟ್ಟೆ. ಓಕೆ, ಇದಿಷ್ಟು ಈ ಪಂಚಾಯಿತಿಯ ಒಂದು ಅಭಿವೃದ್ಧಿ ಇರ್ಬೋದು, ಪ್ಲಸ್ ಇರ್ಬೋದು, ಮೈನಸ್ ಇರ್ಬೋದು, ತಮಗೆಲ್ಲ ನಾವು ಮುಂದೆ ಈ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೀವಿ. ಇವರು ಮಾತಾಡಿದ್ದಕ್ಕೂ ಊರಿನ ವ್ಯವಸ್ಥೆಗೂ ಈಗೆಲ್ಲ ದೃಶ್ಯಾವಳಿಯಲ್ಲಿ ನಿಮ್ಮ ಮುಂದೆ MOODALAKIRANA ಸದಾ ಇರುತ್ತೆ. ಇದಿಷ್ಟು ವೀಕ್ಷಕರೇ ಇವತ್ತಿನ ಒಂದು ವಿಶೇಷ ಸಂಚಿಕೆ. Thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.